Hi all, welcome back to my channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಈ ವ್ಲಾಗ್ನಲ್ಲಿ ನಿಮಗೆ ನಾನು ಫ್ರೂಟ್ಸ್ನ ಯೂಸ್ ಮಾಡಿ ಹೇಗೆ ಜೆಲ್ಲಿಕೇಕ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ. ಇದು ಎಲ್ಲ ಅಮ್ಮಂದಿರಿಗೆ ಗೊತ್ತಿರುತ್ತೆ, ಮಕ್ಕಳಿಗೆ ಫ್ರೂಟ್ಸ್ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಮತ್ತು ಬರೀ ಆಚೆ ಸಿಗೋಂಥ ಕೇಕ್ಸು, ಚಾಕ್ಲೇಟ್ಸು ಅದನ್ನು ಜಾಸ್ತಿ ಇಷ್ಟಪಡ್ತಾರೆ. ಫ್ರೂಟ್ಸ್ನ ಹೇಗೆ ತಿನ್ನಿಸ್ಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ. ಸೊ ಆ ಥರ ಇದ್ದಲ್ಲಿ ಈ ಥರ ಒಂದು ಫ್ರೂಟ್ಸ್ನ ಯೂಸ್ ಮಾಡಿ ಅಟ್ರ್ಯಾಕ್ಟಾಗಿ ಮಕ್ಕಳಿಗೆ ಕೇಕ್ನ ಮಾಡಿಕೊಟ್ರೆ ಅವರು ತುಂಬ ಇಷ್ಟಪಡ್ತಾರೆ. ಈ ಫ್ರೂಟ್ ಜೆಲ್ಲಿಕೇಕ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಫ್ರೂಟ್ಸ್ ತೊಗೊಳ್ಬೇಕು. ನಾನಿಲ್ಲಿ ಇಷ್ಟು ಫ್ರೂಟ್ಸ್ನ ತೊಗೊಂಡು ಶೇಪಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಫ್ರೂಟ್ಸ್ ಆದರೂ ಮನೇಲಿರುವಂಥದ್ದು ತೊಗೊಬೋದು, ಮತ್ತು ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಅಗರ್ ಅಗರ್ ಅಂತ ನೋಡಿ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ಸೂಪರ್ ಮಾರ್ಕೆಟ್ಸಲ್ಲಿ ಸಿಗುತ್ತೆ. ನೆಕ್ಸ್ಟು ಒನ್ ಕಪ್ ಶುಗರ್ ತೊಗೊಳ್ಳಿ. ಸೇಮ್ ಬೌಲಲ್ಲಿ ತ್ರೀ ಕಪ್ಸ್ ಆಫ್ ವಾಟರ್ನ ತೊಗೊಳ್ಬೇಕು. ಸೊ ತ್ರೀ ಕಪ್ಪಿಗೆ ಅದೇ ಅಳತೆಯ ಸೇಮ್ ಕಪ್ಪಲ್ಲೇ ಒನ್ ಕಪ್ ಶುಗರ್ನ ತೊಗೊಳ್ಳಿ. ನಿಮಗೆ ಸ್ವೀಟ್ ಅಷ್ಟೊಂದು ಬೇಡ, ಫ್ರೂಟ್ಸಲ್ಲೂ ಸ್ವೀಟ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳಿದರೆ ಸ್ವಲ್ಪ ಕಡಿಮೆ ಹಾಕ್ಕೊಬೋದು, ಅಂದರೆ ಮುಕ್ಕಾಲು ಕಪ್ಪಷ್ಟು ಶುಗರ್ನ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಸೇಮ್ ಬೌಲಲ್ಲೇ ತ್ರೀ ಕಪ್ಸ್ ವಾಟರ್ನ ತೊಗೊಳ್ತಾ ಇದ್ದೀನಿ. ನಾವು ತೊಗೊಂಡಿರೋಂಥ ತ್ರೀ ಕಪ್ ವಾಟರ್ನ ಫಸ್ಟು ಬಾಯ್ಲ್ ಮಾಡ್ಕೊಬೇಕು. ಸೊ ನಾನಿಲ್ಲಿ ಬಾಯ್ಲ್ ಮಾಡ್ಕೊಳ್ಳೋಕೆ ಇಟ್ಟಿದ್ದೀನಿ. So three cup water boil ಆಗೋಷ್ಟರಲ್ಲಿ next two table ಸ್ಪೂನಷ್ಟು ಅಗರ್ ಅಗರ್ನ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಮೆಷರ್ಮೆಂಟ್ನ ಕರೆಕ್ಟಾಗಿ ತೊಗೊಳ್ಳಿ. ಸೊ ನೋಡಿ, ಅಗರ್ ಅಗರು ಟೂ ಟೇಬಲ್ ಸ್ಪೂನ್ ಮಾತ್ರ ತೊಗೊಳ್ತಾ ಇದ್ದೀನಿ, ಅದು ತ್ರೀ ಕಪ್ ವಾಟರ್ಗೆ. ಪೌಡರ್ ಹಾಕಿದ ಮೇಲೆ ನೀಟಾಗಿ ಸ್ಟಿರ್ ಮಾಡಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಅದಿನ್ನೇನು ಬಾಯ್ಲ್ ಆಗೋಷ್ಟರಲ್ಲಿ ನೆಕ್ಸ್ಟು ನಾವು ಶುಗರ್ನ ಆ್ಯಡ್ ಮಾಡ್ಕೊಳ್ಬೇಕು. ಸೊ ನಾನೇನು ಒಂದು ಕಪ್ ಶುಗರ್ ತೊಗೊಂಡಿದ್ದೀನಿ, ಅದರಲ್ಲಿ ನಾನು ಸ್ವಲ್ಪ ಕಡಿಮೆ ತೊಗೊಂಡೆ, ಯಾಕಂದರೆ ಫ್ರೂಟ್ಸಲ್ಲಿ ಜಾಸ್ತಿ ಸ್ವೀಟ್ನೆಸ್ ಇರುತ್ತೆ ಅಂತ ಹೇಳಿ. ಸೊ ಶುಗರ್ ಡಿಸಾಲ್ವ್ ಆಗೋವರೆಗೂ ನಾವು ಬಾಯ್ಲ್ ಮಾಡಿಕೊಂಡ್ರೆ ಸಾಕು.
ನೋಡಿ, ಇದು ಬಾಯ್ಲ್ ಆಗೋಕ್ಕೆ ಶುರು ಆಗಿದೆ. ಇದೊಂದು four to five minutes boil ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಬಾಯ್ಲ್ ಮಾಡ್ಕೊಬೇಡಿ. ಅದು ಬಾಯ್ಲ್ ಮಾಡಿದ್ಮೇಲೆ ಸ್ವಲ್ಪ ಒಂದು ಟೂ ಟು ತ್ರೀ ಮಿನಿಟ್ಸ್ ಸ್ವಲ್ಪ ಆರಿಸ್ಬೇಕು, ತುಂಬ ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ. ಇವಾಗ ಒಂದು ಸ್ವಲ್ಪ ಟೂ ಟು ತ್ರೀ ಮಿನಿಟ್ಸ್ ಬಿಟ್ಟಿದ್ದೀನಿ, ಸ್ವಲ್ಪ ಆರಿದೆ. ಸೊ ನೀವು ಇದನ್ನು ಯಾವ ಶೇಪ್ ಬೇಕು ನಿಮಗೆ ಆ ಥರ ಬೌಲಲ್ಲಿ ಫಸ್ಟು ನಾವೇನು ಮಾಡಿಟ್ಕೊಂಡಿರ್ತೀವಿ ಅಗರ್ ಅಗರ್ದು ಮತ್ತು ಶುಗರ್ ಸಿರಪ್ಪು, ಅದನ್ನು ಫಸ್ಟು ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡ್ಮೇಲೆ ನಿಮಗೆ ಫ್ರೂಟ್ಸ್ ಹೇಗೆ ಬೇಕು ಹಾಗೆ ಡೆಕೋರೇಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಫೋರ್ ಟು ಫೈವ್ ಫ್ರೂಟ್ಸ್ನ ತೊಗೊಂಡು ಡೆಕೋರೇಟ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಯಾವುದು ಅಟ್ರ್ಯಾಕ್ಟ್ ಆಗುತ್ತೆ ಆ ಶೇಪಲ್ಲೂ ಸಹ ನಾವು ಫ್ರೂಟ್ಸ್ನ ಕಟ್ ಮಾಡ್ಕೊಳ್ಬೋದು. ಮತ್ತು ಅವ್ರು ಯಾವ ಫ್ರೂಟ್ಸ್ನ ಇಷ್ಟಪಟ್ಟು ತಿಂತಾರೆ ಸೊ ಆ ಫ್ರೂಟ್ಸ್ನೂ ನಾವು ಆ್ಯಡ್ ಮಾಡ್ಕೊಳ್ಬೋದು. ಸೊ ಅಟ್ಲೀಸ್ಟ್ ಈ ರೀತಿಯಲ್ಲಾದರೂ ಮಕ್ಕಳಿಗೆ ನಾವು ಗೊತ್ತಿಲ್ಲದೆ ಫ್ರೂಟ್ಸ್ನ ತಿನ್ನಿಸ್ಬೋದು. ಆಚೆ ಸಿಗೋಂಥ ಜೆಲ್ಲಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ಅದೆಲ್ಲ ಅಷ್ಟು ಒಳ್ಳೇದಿರಲ್ಲ. ಸೊ ಮನೇಲೇ ನಾವು ಈ ಥರ ಮಾಡಿಕೊಟ್ರೆ ನಮಗೆ ಕ್ವಾಂಟಿಟಿನೂ ಜಾಸ್ತಿ ಇರುತ್ತೆ. ಮತ್ತು ಇದನ್ನ ನಾವು two to three days store ಮಾಡಿಕೊಂಡು ಸಹ ತಿನ್ಬೋದು. ಅವ್ರಿಗೆ ಅವಾಗವಾಗ ಯಾವಾಗ ಇಷ್ಟ ಆಗುತ್ತೆ ಆ ಚಾಕ್ಲೇಟ್ಸು, ಬಿಸ್ಕೆಟ್ಸು ಮತ್ತು ಆಚೆ ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಆ ಥರದ್ದೆಲ್ಲ ಕೊಡೋ ಬದಲು ಈ ಥರ ಫ್ರೂಟ್ಸ್ ಮಾಡಿ ಕೊಡ್ಬೋದು. ನೀವು ಯಾವ ಬೌಲ್ ಶೇಪ್ನ ಹಾಕ್ತೀರಾ ಸೇಮ್ ಅದೇ ರೀತಿಯೇ ನಿಮಗೆ ಅದು ಕೇಕ್ ಫಾರ್ಮ್ ಆಗುತ್ತೆ. ನೀವು ಬೌಲ್ ಶೇಪಲ್ಲಿ ಹಾಕಿದ್ರೆ ಬೌಲಲ್ಲಿ ಬರುತ್ತೆ, ಸ್ಕ್ವೇರ್ ಹಾಕಿದ್ರೆ ಸ್ಕ್ವೇರಲ್ಲಿ ಬರುತ್ತೆ, ರೌಂಡ್ ಹಾಕಿದ್ರೆ ರೌಂಡಲ್ಲಿ ಬರುತ್ತೆ. ಸೊ ನಾನಿಲ್ಲಿ ರೌಂಡ್ ಶೇಪ್ ಮಾಡ್ತಾಯಿದ್ದೀನಿ. ಸೊ ರೌಂಡ್ ಬೌಲ್ ತೊಗೊಂಡು ನಾನು ಫ್ರೂಟ್ಸ್ ಎಲ್ಲ ಹಾಕಿ ಆ ಶೇಪೇ ಬರಲಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಿಮಗೆ ಮತ್ತೆ ಎಕ್ಸ್ಟ್ರಾ ಏನಾದರೂ ಕಲರ್ಫುಲ್ಲಾಗಿ ಬೇಕು ಅಂತ ಹೇಳಿದರೆ ಫ್ರೂಟ್ಸ್ನ ಗ್ರೈಂಡ್ ಮಾಡಿನೂ ಸಹ, ಬರೀ ಸಿಂಗಲ್ ಫ್ರೂಟ್ಸ್ನ ಗ್ರೈಂಡ್ ಮಾಡಿನೂ ಸಹ ಆ ಥರನೂ ಪಲ್ಪಿ ಯೂಸ್ ಮಾಡಿಕೊಂಡು ಸಹ ಮಾಡ್ಕೊಬೋದು. ಸೊ ನಾನು ಉಳ್ದಂಥ ಅಗರ್ ಅಗರ್ ಮತ್ತು ಶುಗರ್ ಸಿರಪ್ನ ಫುಲ್ಲು ಅದಕ್ಕೆ ಪೋರ್ ಮಾಡಿ ಫುಲ್ ಕಂಪ್ಲೀಟಾಗಿ ಅದನ್ನು ಸೆಟ್ ಮಾಡ್ತಾಯಿದ್ದೀನಿ. ನೋಡಿ, ಅದು ಫುಲ್ ವಾಟ್ರಿ ಟೈಪ್ ಇರುತ್ತೆ. ಅದೇನು ಸೆಟ್ ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ ವಾಟರ್ ಹಾಕಿದ್ರೆ ಸಾಕು. ಸೊ ನಾನು ಒಂದು ಫೋರ್ ಟೂತ್ ಪಿಕ್ಸ್ನ ಇಲ್ಲಿ ಸೈಡ್ಸಲ್ಲಿ ಪ್ಲೇಸ್ ಮಾಡ್ತಾಯಿದ್ದೀನಿ, ಯಾಕೆ ಅಂದರೆ ತೆಗೆಯುವಾಗ ಈಸಿಯಾಗಿ ಬರುತ್ತೆ ಅಂತ. ನೀವು ಇದು ಆಪ್ಷನ್ನಲ್ಲೂ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೇನು ಹಾಗೆ ಬರುತ್ತೆ.
ನಿಮಗೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಬೇಕಾದರೂ ಗಾರ್ನಿಷಿಂಗಿಗೆ ಹಾಕೊಬೋದು. ಎಲ್ಲ ಸೆಟ್ ಆದಮೇಲೆ ರೆಫ್ರಿಜ್ರೇಟ್ರಲ್ಲಿ ಒನ್ ಹಾರ್ ಇಡಿ. ಒನ್ ಹಾರ್ ಆದಮೇಲೆ ತೆಗೀರಿ. ಸೊ ಆವಾಗ ನಿಮ್ಮ ಕೇಕ್ ರೆಡಿ ಇರುತ್ತೆ. ಸೊ ನೋಡಿ, ನಾನು ಏನು ಟೂತ್ಪಿಕ್ನ ಪ್ಲೇಸ್ ಮಾಡಿದ್ದೆ ಅದು ಸ್ವಲ್ಪ ಲೂಸ್ ಆಗಲಿ ಅಂತ ಹೇಳಿ ಸೊ ಆ ಟೂತ್ಪಿಕ್ಸ್ನೆಲ್ಲ ನಾನು ತೊಗೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಸೆಟ್ಟಾಗಿದೆ. ಸೊ ನಾವು ಹೇಗೆ ಶೇಕ್ ಮಾಡಿದ್ರೇನೋ ಹೇಗೆ ಇದು ಮಾಡಿದ್ರೇನೋ ಅದು ಅದೇ ರೀತಿ ಸ್ಟಿಕ್ ಆಗಿದೆ. ಸೊ ನಾನು ಸ್ವಲ್ಪ ಫುಲ್ ಸೈಡ್ಸ್ ಎಲ್ಲ ಲೂಸ್ ಮಾಡ್ಕೊಳ್ತಾ ಇದ್ದೀನಿ ನೈಫ್ನ ಯೂಸ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ನಾವು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿಕೊಂಡು ಮತ್ತೆ ಇದನ್ನು ನಾವು ಸ್ಟೋರ್ ಮಾಡಬೇಕು ಅಂದರೆ ಫ್ರಿಡ್ಜಲ್ಲೇ ಇಡಬೇಕು. ಅದಾದಮೇಲೆ ನಿಮಗೆ ಒಂದು ಪ್ಲೇಟ್ಗೆ ಬೌಲ್ನ ಉಲ್ಟಾ ಹಾಕಿ ಸ್ವಲ್ಪ ಟ್ಯಾಪ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಸೊ ನೀವು ಅದನ್ನು ಆ ಥರ ಓಪನ್ ಮಾಡಿದರೆ ಏನೂ ಕ್ರ್ಯಾಕ್ ಇಲ್ದಿರ ನೀಟಾಗಿ ಓಪನ್ ಆಗುತ್ತೆ. ನೋಡಿ, ಎಷ್ಟು ಟ್ರಾನ್ಸ್ಪರೆಂಟಾಗಿ ಎಷ್ಟು ಚೆನ್ನಾಗಿ ಜೆಲ್ಲಿ ಫಾರ್ಮ್ ಆಗಿದೆ. ಅದರೊಳಗಡೆ ಫ್ರೂಟ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದು ಬ್ಯಾಕ್ ಸೈಡ್ ಡಿಸೈನು. ಸೊ ನಮಗೆ ಫ್ರೂಟ್ಸ್ ಎಲ್ಲ ಮೇಲೆ ಮೇಲೆ ಇರುತ್ತೆ. ಸೊ ಆ ಥರ ಬೇಕು ಅಂತ ಹೇಳಿದರೆ ನಾವು ಅದನ್ನು ಉಲ್ಟಾ ಮಾಡಿಕೊಂಡ್ರೆ ನೋಡಿ ಮೇಲೆಲ್ಲ ಫುಲ್ ಫ್ರೂಟ್ಸು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾನು ಇದನ್ನು ಕಟ್ ಮಾಡೋಕ್ಕೆ ಮಕ್ಕಳಿಗೆ ಕೊಟ್ಟಿದ್ದೀನಿ. ಸೊ ಅವ್ರು ಅದನ್ನು ನೋಡ್ತಿದ್ದಂಗೆ ಅವ್ರಿಗೆ ತುಂಬ ಇಷ್ಟ ಆಗಿ ಇಬ್ಬರೂ ನನಗೆ ಬೇಕು ನನಗೆ ಬೇಕು ಅಂತ ಹೇಳಿ ಬಂದರು. ಅದರಲ್ಲೂ ನಮ್ಮ ಪಾಪುಗಂತೂ ಜೆಲ್ಲಿ ಅಂದರೆ ತುಂಬ ಇಷ್ಟ. ಅವಳು ಒಂದೊಂದು ಸಾರಿ ಅಂಗಡಿಗೆ ಹೋದರೆ ಜೆಲ್ಲಿ ಬೇಕು ಅಂತ ತೆಗೆಸ್ಕೋತಾಳೆ. ಸೊ ನಾನು ಅದಕ್ಕೆ ಈಚೆಗಡೆ ತೊಗೊಳ್ಳೋದು ಬೇಡ ಅಂತ ಹೇಳಿ ಈ ಥರ ಮಾಡಿದರೆ ಅವ್ರಿಗೆ ಇಷ್ಟ ಆಗತ್ತೆ, ಮನೆಯಲ್ಲೇ ಹಾಗೆ ಫ್ರೂಟ್ಸು ತಿನ್ಬೋದು ಅಂತ ಹೇಳಿ ಕೊಟ್ಟಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಜೆಲ್ಲಿ. ನೀವು ಅದು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ. ಇವರಿಬ್ಬರಿಗೂ ಅದನ್ನು ನೋಡ್ತಿದ್ರೆ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾರೆ. ಸೊ ನಾನು ಫಸ್ಟ್ ತಿನ್ನಬೇಕು, ನಾನು ಫಸ್ಟ್ ತಿನ್ನಬೇಕು ಅಂತ. ಮಕ್ಕಳ ಜೊತೇಲಿ ನಾವು ಎಲ್ಲ ಒಂದು ಒಂದು ಪೀಸ್ ತಿಂದ್ವಿ. ಮನೇಲಿರೋರು ಎಲ್ಲರೂ ತಿನ್ಬೋದು, ಆದರೆ ಮಕ್ಳಿಗೆ ತುಂಬ ಇಷ್ಟ ಆಗತ್ತೆ. ಒಂದು ಸಾರಿ ನೀವು ಮನೇಲಿ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ.
ತಿನ್ನೆ ಹೆಂಗೆ ಇದೆ? ಸೂಪರ್ ಆಗಿದೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.